ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮಗೆ ರಾಘವೇಂದ್ರ ಸ್ವಾಮಿಯ ಪವರ್ಫುಲ್ ಮಂತ್ರವನ್ನು ತಿಳಿಸ್ಕೊಡ್ತೇನೆ. ಬೆಳಗ್ಗೆ ಬೇಗ ಎದ್ದು ರಾಘವೇಂದ್ರ ಸ್ವಾಮಿಯ ಈ ಒಂದು ಮಂತ್ರ ಜಪಿಸಿದರೆ ಸಾಕು, ರಾಘವೇಂದ್ರ ಸ್ವಾಮಿಗಳ ಪವಾಡವನ್ನು ಕಣ್ಣಾರೆ ನೋಡ್ತೀರಿ. ರಾಘವೇಂದ್ರ ಸ್ವಾಮಿಯ ಈ ಒಂದು ಮಂತ್ರ ಪಠಿಸೋದ್ರಿಂದ ನಿಮ್ಮ ಕಠಿಣ ಸಮಸ್ಯೆಗಳು ಪರಿಹರಿಸಿಕೊಳ್ಳಬಹುದು. ಶ್ರದ್ಧಾ ಭಕ್ತಿಯಿಂದ ಈ ಮಂತ್ರವನ್ನು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳುವುದರಿಂದ ನಿಮ್ಮ ಕಷ್ಟಗಳೆಲ್ಲ ನಿವಾರಿಸುತ್ತಾರೆ ರಾಯರು. ಬ್ರಾಹ್ಮಿ ಮುಹೂರ್ತದಲ್ಲಿ ಕೇವಲ 5 ಬಾರಿ ಜಪಿಸಿದರೆ ಸಾಕು, ನಿಮ್ಮ ಸಮಸ್ಯೆಗಳೇನೇ ಇರಲಿ ರಾಘವೇಂದ್ರ ಸ್ವಾಮಿಗಳು ಪವಾಡದ ಶಕ್ತಿಯನ್ನು ನೀವು ಕಣ್ಣಾರೆ ನೋಡ್ತೀರಾ. ಈ ಚಿಕ್ಕ ಮಂತ್ರವನ್ನು ನಿಮ್ಮ ಸಮಸ್ಯೆಗಳೇನೇ ಇರಲಿ ಈ ಚಿಕ್ಕ ಮಂತ್ರವನ್ನು 5 ಬಾರಿ ರಾಯರ ಮುಂದೆ ಪಠಿಸಿದರೆ ಸಾಕು, ಆಮೇಲೆ ಆಗೋದೆಲ್ಲ ಪವಾಡ. ತಮಾಷೆ ಅನ್ಕೊಬೇಡಿ, ರಾಯರ ನಂಬಿದವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಈ ಮಂತ್ರ 5 ಬಾರಿ ಜಪಿಸಿದರೆ ಸಾಕು, ಎಂತಹ ಸಮಸ್ಯೆ ಇದ್ದರೂ ಕೂಡ ಪರಿಹಾರವಾಗುತ್ತದೆ. ನಿಂತು ಹೋದ ಯಾವುದೇ ಕಾರ್ಯಗಳಿರಲಿ ಅದು ಪೂರ್ತಿಯಾಗುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಈ ಮಂತ್ರವನ್ನು ಪಠಿಸಿದರೆ ಸಾಕು, ಆಮೇಲೆ ಆಗುವ ಪವಾಡ ತಮಾಷೆ ಅನ್ಕೋಬೇಡಿ. ರಾಘವೇಂದ್ರ ಸ್ವಾಮಿಗಳು ನಂಬಿದವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪವರ್ಫುಲ್ ಮಂತ್ರವನ್ನು 5 ಬಾರಿ ಜಪಿಸಿದರೆ ಸಾಕು, ಎಂತಹ ಸಮಸ್ಯೆ ಇದ್ದರೂ ಕೂಡ ಶೀಘ್ರದಲ್ಲೇ ಪರಿಹಾರವನ್ನು ಆಗುತ್ತದೆ. ನಿಂತು ಹೋದ ಕಾರ್ಯಗಳು ಯಾವುದೇ ಇರಲಿ ಅದನ್ನು ಪೂರ್ತಿಯಾಗುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆ 3:35ಕ್ಕೆ ದೇವಾನುದೇವತೆಗಳು ಸಂಚರಿಸುವ ಸಮಯ. ಈ ಸಮಯದಲ್ಲಿ ನೀವು ನಂಬಿರುವ ರಾಯರನ್ನು ಭಕ್ತಿಯಿಂದ ಪೂಜಿಸಿದರೆ ಸಾಕು. ಇನ್ನು ಈ ಮಂತ್ರವನ್ನು 5 ಬಾರಿ ಪಠಿಸಿದರೂ ಸಾಕು, ಏನೇ ಕೋರಿಕೆ ಇದ್ದರೂ ಅವರು ನೆರವೇರಿಸುತ್ತಾರೆ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲಿ ಮಲಗಿದ್ದೀರೋ ಅಲ್ಲೇ ಎದ್ದು ಕುಳಿತುಕೊಂಡು ಜಪಿಸಿದರೆ ಸಾಕು. ಈ ಪವರ್ಫುಲ್ ಮಂತ್ರದ ಮೂಲಕ ರಾಘವೇಂದ್ರ ಸ್ವಾಮಿಯ ಅನುಗ್ರಹದಿಂದ ಅನೇಕ ಕಾರಣಗಳಿಂದ ವಿಘ್ನಗಳಿಂದ ನಿಂತು ಹೋದ ನಿಮ್ಮ ಕೆಲಸ ಪೂರ್ಣವಾಗುತ್ತದೆ. ನೀವು ಎಲ್ಲ ಬೇಡಿಕೆಗಳು ಈಡೇರುತ್ತದೆ. ನಿಮಗೆ ತಡೆಯಲಾರದ ಕಷ್ಟ ಬಂದಿದ್ದರೂ ಕೂಡ ಮುಟ್ಟಿದ್ದೆಲ್ಲ ಮಣ್ಣಾಗುತ್ತಿದ್ದರೂ 5 ಬಾರಿ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಜಪಿಸಿದರೆ ಸಾಕು, ನಿಮ್ಮನ್ನು ಕಾಡುತ್ತಿರುವ ಗ್ರಹ ದೋಷ ಆಗಲಿ, ಮಂಗಳ ದೋಷ ಆಗಲಿ, ವಾಸ್ತು ದೋಷ ಆಗಿರಲಿ, ಎಲ್ಲವೂ ಕೂಡ ದೂರ ಆಗಿ ನೀವು ಬಯಸಿದಂಥ ಸುಖಮಯ ಜೀವನ ನಿಮ್ಮದಾಗುತ್ತದೆ. ನಿಮ್ಮ ಮೇಲೆ ಹಿತಶತ್ರುಗಳು ಯಾರೇ ಪ್ರಯೋಗ ಮಾಡಿದರೂ ಕೂಡ ಅದು ತಕ್ಷಣದಲ್ಲೇ ರಾಘವೇಂದ್ರ ಸ್ವಾಮಿಯ ಅನುಗ್ರಹದಿಂದ ನಿಮಗೆ ರಕ್ಷಣೆ ಸಿಗುತ್ತದೆ. ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿಯ ಪ್ರಾರ್ಥನೆಯನ್ನು ಮಾಡಿದರೆ ಸಾಕು ಅಂತ ಹೇಳಿ ಈ ಮಂತ್ರವನ್ನು 5 ಬಾರಿ ಜಪಿಸಿದರೆ ಸಾಕು, ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗಿ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಇನ್ನು ನೀವು ಈ ಮಂತ್ರವನ್ನು ಜಪಿಸುವಾಗ ಯಾವ ತಪ್ಪನ್ನು ಮಾಡಬಾರದು ಎಂಬುದನ್ನು ನಾನು ಇವಾಗ ತಿಳಿಸ್ಕೊಡ್ತೇನೆ. ರಾಘವೇಂದ್ರ ಸ್ವಾಮಿಗಳನ್ನು ಕಲಿಯುಗದ ಕಾಮಧೇನು ಎಂದು ಕರೆಯುತ್ತಾರೆ. ಭಕ್ತರು ಉದ್ಧರಿಸುವ ಗುರು ರಾಘವೇಂದ್ರ ಸ್ವಾಮಿಯ ಮಹಿಮೆಯನ್ನು ನಾವು ಕಣ್ಣಾರೆ ನೋಡಿದ್ದೀರಿ. ರಾಘವೇಂದ್ರ ಸ್ವಾಮಿಯ ಮಂತ್ರವನ್ನು ಮುಂಜಾನೆ 5 ಬಾರಿ ಜಪಿಸುವುದರಿಂದ ಎಲ್ಲ ಪರಿಹಾರ ಸಮಸ್ಯೆಗಳು ಕೇವಲ ಗಂಟೆಗಳಲ್ಲಿ ಪರಿಹಾರವಾಗುತ್ತದೆ. ಇದು ತಮಾಷೆಯಲ್ಲ, ಭಕ್ತಿಯಿಂದ ಜಪಿಸಿದರೆ ಆಮೇಲೆ ನೀವೇ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ರಾಯರ ಪವಾಡದಿಂದ ಕೆಲಸ ಆಯಿತು ಎಂದು ಕಮೆಂಟ್ ಹಾಕ್ತೀರಿ. ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಸಂತಾನ ಭಾಗ್ಯ, ಕೆಲಸ ಹುಡುಕುತ್ತಿದ್ದರೆ, ಮತ್ತೆ ನಿಮಗೆ ಹಣಕಾಸಿನ ತೊಂದರೆ ಇದ್ದರೆ, ಮನೆಯಲ್ಲಿ ನೆಮ್ಮದಿ ಇಲ್ಲದಿದ್ದರೆ ಈ ಮಂತ್ರದಿಂದ ಎಲ್ಲವನ್ನೂ ಪರಿಹರಿಸಿಕೊಳ್ಳಬಹುದು. ರಾಘವೇಂದ್ರ ಸ್ವಾಮಿಯ ಮಹಿಮೆಯಿಂದ ತುಂಬ ರೋಗಗಳು ಕೂಡ ನಿವಾರಣೆ ಆಗಿರುವ ಉದಾಹರಣೆಗಳು ತುಂಬಾನೇ ಇದೆ. ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮನಸ್ಸಿನಲ್ಲೇ ರಾಘವೇಂದ್ರ ಸ್ವಾಮಿಯನ್ನು ಸ್ಮರಿಸಿಕೊಂಡು ಈ ಮಂತ್ರವನ್ನು ಜಪಿಸಿದರೆ ತಪ್ಪುಗಳು ನೀವೇ ಮಾಡಬಾರದು. ಆ ತಪ್ಪುಗಳಲ್ಲಿ ಪ್ರಮುಖವಾದ ತಪ್ಪು ಅಂದರೆ ಅಪನಂಬಿಕೆ. ತುಂಬ ಮಂದಿ ಅಪನಂಬಿಕೆಯಿಂದ ಪರೀಕ್ಷೆ ಮಾಡಬೇಕು ಅಂತ ಮಂತ್ರ ಜಪಿಸ್ತಾರೆ. ಆದರೆ ದೇವರ ಮೇಲೆ ನಂಬಿಕೆ ಇದ್ದರೆ ಭಕ್ತಿ ಇಲ್ಲದೆ ಜಪಿಸಿದ ಮಂತ್ರ ವ್ಯರ್ಥವಾಗುತ್ತದೆ. ಹೀಗಾಗಿ ನೀವು ನಂಬಿಕೆಯಿಂದ ದೇವರನ್ನು ಜಪಿಸಿದರೆ ದೇವರು ನಿಮಗೆ ಒಲಿಯುತ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸುವ ಮಂತ್ರಗಳಿಗೆ ಬೆಳಗ್ಗೆ 6 ಗಂಟೆಯ ಒಳಗೆ ಈ ಮಂತ್ರವನ್ನು ಜಪಿಸಬೇಕು. 6 ಗಂಟೆ ನಂತರ ಜಪಿಸಿದರೆ ಅದು ಸಂಪೂರ್ಣ ಫಲ ಸಿಗದೇ ಇರಬಹುದು. ಈ ಮಂತ್ರವನ್ನು ಜಪಿಸುವಾಗ ಯಾವ ರೀತಿ ಶುದ್ಧಾಚಾರ ಬೇಕಾಗಿಲ್ಲ. ನೀವು ಸ್ನಾನ ಮಾಡುವ ಅಗತ್ಯವಿಲ್ಲ. ಎಲ್ಲೇ ಮಲಗಿದ್ದರೆ ಅಲ್ಲಿಯೇ ಕುಳಿತುಕೊಂಡು ಈ ಮಂತ್ರವನ್ನು 5 ಬಾರಿ ಜಪಿಸಿದರೆ ಸಾಕು. ಯಾವ ಉದ್ದೇಶದಿಂದ ಈ ಮಂತ್ರವನ್ನು ಜಪಿಸುತ್ತಿದ್ದೀರಿ ಎಂಬುವ ಸಂಕಲ್ಪಿಸಬೇಕು. ಸುಮಾರು ವರ್ಷಗಳ ಮನೆಯಲ್ಲಿ ಕಾರಣದಿಂದಾಗಿ ನೆಮ್ಮದಿ ಇಲ್ಲದಿದ್ದರೆ ಈ ಮಂತ್ರದ ಜಪನೆಯಿಂದ ರಾಘವೇಂದ್ರ ಸ್ವಾಮಿ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಉದ್ದೇಶವಿಲ್ಲದಿದ್ದರೂ ಕೂಡ ಬೆಳಗ್ಗೆ ಎದ್ದು ಈ ಮಂತ್ರವನ್ನು ಜಪಿಸಬಹುದು. ಓಂ ನಮೋ ರಾಘವೇಂದ್ರಾಯ ನಮಃ ಎಂಬುವ ಮಂತ್ರವನ್ನು ನೀವು ಬೆಳಗ್ಗೆ ಎದ್ದು ಭಕ್ತಿಯಿಂದ ರಾಯರನ್ನು ಜಪಿಸಿದರೆ ನಿಮ್ಮ ಕಷ್ಟಗಳೆಲ್ಲ ದೂರವಾಗಿ ರಾಯರು ನಿಮಗೆ ಅನುಗ್ರಹಿಸುತ್ತಾರೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ. ಇನ್ನು ಮಕ್ಕಳಿಗೂ ಕೂಡ ಈ ಮಂತ್ರವನ್ನು ಶ್ರದ್ಧೆಯಿಂದ ಹೇಳಲು ಹೇಳಿ. ಅವರಿಗೆ ಇರುವ ವಿದ್ಯಾಭ್ಯಾಸದ ತೊಂದರೆ ಎಲ್ಲ ದೂರವಾಗಿ ಅವರು ಭವಿಷ್ಯದಲ್ಲಿ ತುಂಬ ಚೆನ್ನಾಗಿ ಮುಂದುವರಿಯುತ್ತಾರೆ. ಓಂ ನಮೋ ರಾಘವೇಂದ್ರಾಯ ನಮಃ ಎಂಬುವ ಮಂತ್ರಕ್ಕಿರುವ ಶಕ್ತಿ ಅಷ್ಟಿಷ್ಟಲ್ಲ. ಹಾಗಾಗಿ ಈ ಮಂತ್ರವನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಿದರೆ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತದೆ. ಗುರು ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.